ಅಧ್ಯಕ್ಷರಾಗಿರ್ತಕ್ಕಂಥ ಬಾಬುರಾವ್ ಚಿಂಚನಸೂರ್ ಅವರನ್ನು ಕೂಡ ನಾನು ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಇನ್ನೋರ್ವ ಆತ್ಮೀಯ ಮಿತ್ರರಾದ ಸಾವಿರದ ಒಂದೂರ ಅರವತ್ತಾರು ಕಿಲೋಮೀಟರ್ ಕಾರ್ಯಕ್ರಮ ರಸ್ತೆಗಳ ಅಭಿವೃದ್ಧಿಗಾಗಿ ಉದ್ಘಾಟನೆಗೆ ಆಗಮಿಸಿದ್ದರು. ಅದೇ ಪ್ರಕಾರವಾಗಿ ಇವತ್ತು ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಈ ಪ್ರಗತಿ ಪಥ ಅಂತಕ್ಕಂಥ ಏಳು ಸಾವಿರ ಏಳ್ನೂರ ಏಳು ಸಾವಿರದ ಒಂದೂರ ಹತ್ತು ಕಿಲೋಮೀಟರ್ ಹಾಗೂ ಐದು ಸಾವಿರದ ಒಂದೂರ ತೊಂಬತ್ತು ಕೋಟಿ ರೂಪಾಯಿಯಲ್ಲಿ ಅದು ಕೂಡ ಈಗ ಟೆಂಡರ್ ಹಂತದಲ್ಲಿದೆ. ತದನಂತರ ಇವತ್ತಿನ ಕಾರ್ಯಕ್ರಮಕ್ಕೆ ಪರವಾಗಿ ಎಲ್ಲ ಹಿರಿಯ ಧುರೀಣರಿಗೆ ವಿಶೇಷವಾಗಿ ಗುಲ್ಬರ್ಗ ಹೆಲ್ತ್ ಹಬ್ ಅಂತ ಹೇಳಿ.
ಜ್ಯೋತಿ ಬೆಳಕಿನ ಸ್ಪೆಷಾಲಿಟಿ ಆಸ್ಪತ್ರೆಯ ಉದ್ಘಾಟನೆಯ ಲೋಕಾರ್ಪಣೆ ಹಾಗೂ ವಿವಿಧ ಕಾಮಗಾರಿಗಳ ಅಡಿಗಲ್ಲು ಸಮಾರಂಭ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಾಗಿ ಸನ್ಮಾನ್ಯ Mallikarjun Kharge ಸಾಹೇಬ್ರಲ್ಲಿ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಗಣ್ಯರಲ್ಲಿ ವಿನಂತಿಸ್ಕೊಳ್ತಾ ಜೊತೆಯಾಗಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
Kalaburagi ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇನ್ನೊಬ್ಬ ಹಿರಿಯ ಸಚಿವರಾಗಿರ್ತಕ್ಕಂಥ RamalingaReddy ಜಿ, ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, Kalaburagi ಯಲ್ಲಿ ಅಂತ ಹೇಳ್ತಾ ಇದ್ದೀನಿ. Mallikarjun Kharge ಸಾಹೇಬರು ಕೇಂದ್ರದ ಕಾರ್ಮಿಕ ಸಚಿವರಾದಾಗ Karnataka ಸರ್ಕಾರದ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಎರಡು ಸಾವಿರ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದಮೇಲೆ ಒಂದು ಹೊಸ ಉಪಸ್ಥಿತರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯಜಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಾರೆ. ಎಲ್ಲ ಆಸ್ಪತ್ರೆಗಳನ್ನು ಮಾಡಿದ್ರೆ ಮಾತ್ರ ಸಾಧ್ಯ ಅಂತಕ್ಕಂಥ ಅವ್ರ ಸಂಕಲ್ಪ ಏನಿತ್ತು, ಅವರು ಕಂಡಿರ್ತಕ್ಕಂಥ ಕನಸು ಇವತ್ತು ಮಾಡಿದ್ರು. ಆ ಸಂದರ್ಭದಲ್ಲಿ Kalaburagi ಯಿಂದ ಅನೇಕ ಜನ ಡಿ ಪಿ ಆರ್ ಮತ್ತು I T B T ಸಚಿವರು ಸಹೋದರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರೇ ಮತ್ತು K K R D B ಅಧ್ಯಕ್ಷರಾಗಿರ್ತಕ್ಕಂಥ doctor Ajay Singh ಅವರೇ ಮತ್ತು ಇಂದಿನ ಸಭೆ
ಅಧ್ಯಕ್ಷರಾಗಿರ್ತಕ್ಕಂಥ ಬಾಬುರಾವ್ ಚಿಂಚನಸೂರ್ ಅವರನ್ನು ಕೂಡ ನಾನು ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಇನ್ನೋರ್ವ ಆತ್ಮೀಯ ಮಿತ್ರರಾದ ಸಾವಿರದ ಒಂದೂರ ಅರವತ್ತಾರು ಕಿಲೋಮೀಟರ್ ಕಾರ್ಯಕ್ರಮ ರಸ್ತೆಗಳ ಅಭಿವೃದ್ಧಿಗಾಗಿ ಉದ್ಘಾಟನೆಗೆ ಆಗಮಿಸಿದ್ದರು. ಅದೇ ಪ್ರಕಾರವಾಗಿ ಇವತ್ತು ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಈ ಪ್ರಗತಿ ಪಥ ಅಂತಕ್ಕಂಥ ಏಳು ಸಾವಿರ ಏಳ್ನೂರ ಏಳು ಸಾವಿರದ ಒಂದೂರ ಹತ್ತು ಕಿಲೋಮೀಟರ್ ಹಾಗೂ ಐದು ಸಾವಿರದ ಒಂದೂರ ತೊಂಬತ್ತು ಕೋಟಿ ರೂಪಾಯಿಯಲ್ಲಿ ಅದು ಕೂಡ ಈಗ ಟೆಂಡರ್ ಹಂತದಲ್ಲಿದೆ. ತದನಂತರ ಇವತ್ತಿನ ಕಾರ್ಯಕ್ರಮಕ್ಕೆ ಪರವಾಗಿ ಎಲ್ಲ ಹಿರಿಯ ಧುರೀಣರಿಗೆ ವಿಶೇಷವಾಗಿ ಗುಲ್ಬರ್ಗ ಹೆಲ್ತ್ ಹಬ್ ಅಂತ ಹೇಳಿ.
ಜ್ಯೋತಿ ಬೆಳಕಿನ ಸ್ಪೆಷಾಲಿಟಿ ಆಸ್ಪತ್ರೆಯ ಉದ್ಘಾಟನೆಯ ಲೋಕಾರ್ಪಣೆ ಹಾಗೂ ವಿವಿಧ ಕಾಮಗಾರಿಗಳ ಅಡಿಗಲ್ಲು ಸಮಾರಂಭ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಾಗಿ ಸನ್ಮಾನ್ಯ Mallikarjun Kharge ಸಾಹೇಬರಲ್ಲಿ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಗಣ್ಯರಲ್ಲಿ ವಿನಂತಿಸ್ಕೊಳ್ತಾ ಜೊತೆಯಾಗಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
Kalaburagi ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇನ್ನೊಬ್ಬ ಹಿರಿಯ ಸಚಿವರಾಗಿರ್ತಕ್ಕಂಥ RamalingaReddy ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, Kalaburagi ಯಲ್ಲಿ ಅಂತ ಹೇಳ್ತಾ ಇದ್ದೀನಿ. Mallikarjun Kharge ಸಾಹೇಬರು ಕೇಂದ್ರದ ಕಾರ್ಮಿಕ ಸಚಿವರಾದಾಗ Karnataka ಸರ್ಕಾರದ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿಯ ಅಧ್ಯಕ್ಷರು ಆಗಿದ್ದ ಸಿದ್ದರಾಮಯ್ಯನವರು ಎರಡು ಸಾವಿರ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದ್ಮೇಲೆ ಒಂದು ಹೊಸ ಉಪಸ್ಥಿತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯಜಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆಸ್ಪತ್ರೆಗಳನ್ನು ಮಾಡಿದ್ರೆ ಮಾತ್ರ ಸಾಧ್ಯ ಅಂತಕ್ಕಂಥ ಅವರ ಸಂಕಲ್ಪ ಏನಿತ್ತು, ಅವರು ಕಂಡಿರ್ತಕ್ಕಂಥ ಕನಸು ಇವತ್ತು ಮಾಡಿದ್ರು. ಆ ಸಂದರ್ಭದಲ್ಲಿ Kalaburagi ಯಿಂದ ಅನೇಕ ಜನ ಡಿ ಪಿ ಆರ್ ಮತ್ತು I T B T ಸಚಿವರು ಸಹೋದರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರೇ ಮತ್ತು K K R D B ಅಧ್ಯಕ್ಷರಾಗಿರ್ತಕ್ಕಂಥ doctor Ajay Singh ಅವರೇ ಮತ್ತು ಇಂದಿನ ಸಭೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.